ನಾವು ನಮ್ಮ ಅಂತೇವ್ರ ಅಟ ಖರೆ ರೀ ಬಾ.
ಹ್ಞೂ, ದೇವ್ರು ಕೊಟ್ಟದನ ರೀ.
ಇವೆಲ್ಲ ದೇವ್ರು ಕೊಡೋದು ನೋಡ್ಲೆ.
ಹೌದು.
ಅದಕ್ಕೆ ಇಡೀ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಅಂದ್ರೆ ಭೂಮಿ ಅವ್ರ ದಾನ, ಬೆಳೆ ಬಿ ಅವ್ರ ದಾನ, ಸುಳಿದು ಬೀಸುವ ಗಾಳಿ ಗಾಳಿ ಭೀ ಅವಂದ, ಅವನ್ನೆಲ್ಲ ತೊಗೊಂಡು ನಮ್ಮದಂತೇವೆ ನಾವು ಅಷ್ಟೇ.
ಹಾಂ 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 ಹೌದೌದು.
ಹಾಂ
ಬಾಳುಮಾಮ ಅವ್ರು ಇಲ್ಲಿ ಬಂದಾಗ ಮಾಡಿದಾಗ ಇಲ್ಲಿ ಕುರಿ ಕುನ್ಸ್ಬೇಕು ಮಾಡ್ಬೇಕಾದ್ರೆ ಏನ್ರ ಅಡ್ಚಿನೆಲ್ಲ ಬರ್ತಿದ್ದೇನೆ ಹಂಗೆ ಏನ?
ಹಾಂ ಹಾಂ ಇಲ್ಲಿ ಎಲ್ಲ ಊರೆಲ್ಲ ಕುಣಿಸಿವ್ರಿ.
ಹ್ಞೂ,
ಒಂದು ತಿಂಗಳು ಇಲ್ಲಿ ಕುಣಿಸಿವ್ರಿ ಊರೆಲ್ಲ ಕುರಿ ಎಲ್ಲ.
ಕುರಿ ಒಂದು ತಿಂಗಳು.
ಅಂದ್ರೆ ಆ ಕಡೆ ಎಲ್ಲ ಮೇವೆಲ್ಲ ಹತ್ರ, ನಮ್ಮಲ್ಲಿ ಮೇವು ಆತ.
ಹಾಂ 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 ಒಟ್ಟು ಏನು ಅದು ಇದತ್ತ ಏನಿಲ್ಲ, ಒಟ್ಟು ಏನು ತರ್ತಾರ ಅದನ್ನೆಲ್ಲ ತಿಂದು.
ಏ ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ ಅವ್ರಿಗೇನು ಮುಖ್ಯ ಹೊತ್ತು?
ಹಾಂ ಹಾಂ
ಪ್ರೀತಿ ಮುಖ್ಯ ಹೊತ್ತು.
ಹಾಂ ಹಾಂ ಹಾಂ
ಈ ಉಳ್ಕೆದೇನೋ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ, ಭಕ್ತಿ ಮುಖ್ಯ.
ಹಾಂ ಭಕ್ತಿ ಮುಖ್ಯ. ಹಾಂ ಹಾಂ
ಹಾಂ ಐವತ್ತಾರಾಗ ದೇವ್ ಬಿಟ್ರು ಅವ್ರು.
ಹಾಂ
ದೇವ್ ಬಿಟ್ರು ಮತ್ತು ಅದನ್ನು ಪ ಅವರು ಪುಣ್ಯಾರಾಧನೆ ಅಂತೇಳಿ ಸಪ್ತಾಹ ಮಾಡಾಕತ್ತಾರ.
ಹಾಂ ಹಾಂ ಹಾಂ
ಸಪ್ತಾಹ ಮಾಡಾಕತ್ತಾರ ಕ ಮಹಾತ್ಮನ ಕರೆದೆವು.
ಹ್ಞೂ
ದೇವರೆಲ್ಲ ಮಣ್ಣು ದೇವರು ದೇವರೆಲ್ಲ, ಕಂಚಿ ಕಾ ತಾಮ್ರ ಹಿತ್ತಾಳೆ ಮೊದಲಾದ ದೇವರು ದೇವರಲ್ಲ, ತಾ ತಿಳಿದಾತನೇ ದೇವರ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ.
ಹ್ಞೂ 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 ದೇವ ಅಂತ.
ಇದೇ ನಮ್ಮ ದಾನ, ಬೆಳೆ ನಮ್ಮ, ಇವೆಲ್ಲ ನಮ್ಮ ಎಲ್ಲ ನಾವು ನಮ್ಮ ಅಂತೇವ್ರ ಅಟ ಖರೆ ರೀ ಬಾ.
ಹ್ಞೂ, ದೇವ್ರು ಕೊಟ್ಟದನ ರೀ.
ಇವೆಲ್ಲ ದೇವ್ರು ಕೊಡೋದು ನೋಡ್ಲೆ. ಹಾಂ ಅದಕ್ಕೆ ಇಡೀ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಅಂದ್ರೆ ಭೂಮಿ ಅವ್ರ ದಾನ, ಬೆಳೆ ಬಿ ಅವ್ರ ದಾನ, ಸುಳಿದು ಬೀಸುವ ಗಾಳಿ ಗಾಳಿ ಭೀ ಅವಂದ, ಅವನ್ನೆಲ್ಲ ತೊಗೊಂಡು ನಮ್ಮದಂತೇವೆ ನಾವು ಅಷ್ಟೇ.
ಹೌದು. ಹಾಂ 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 ಹೌದೌದು.
ಹಾಂ ನೀವು ಕುನ್ನಿಗಳೇನಂದ್ರೆ ನೀವೇನು ದೊಡ್ಡದ ನಿಮ್ಮ ನಮ್ಮ ಅನಾದ್ರಿ ನೀವು, ಇದು ಹೊಲ ನಮ್ಮದ, ಮನೆ ನಮ್ಮದ, ಏನನ್ನದ್ರಿ, ಇವೆಲ್ಲ ದೇವ್ ಕೊಟ್ಟ ಸೃಷ್ಟಿನ ಅದು.
ಹಾಂ ಹ್ಞೂ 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 ಈಗ ಅಂದ್ರೆ ನಾವು ನಮ್ಮ ಭಾಗದ ನಡೆದಾಡೋ ದೇವ್ರ ಹತ್ರನ ನಾವು ಬಾಳುಮಾಮನ ಅನ್ಕೋತೀವಿ ರೀ.
ಮತ್ತು ಇವು ಹೌದು ಹೌದು ಹೌದು.
ಹಾಗಾಗಿ ಈಗ ಬಾಳುಮಾಮ ಅವ್ರು ಇಲ್ಲಿ ಬಂದಾಗ ಮಾಡಿದಾಗ ಇಲ್ಲಿ ಕುರಿ ಕುನ್ಸ್ಬೇಕು ಮಾಡ್ಬೇಕಾದ್ರೆ ಏನ್ರ ಅಡ್ಚಿನೆಲ್ಲ ಬರ್ತಿದ್ದೇನೆ ಹಂಗೆ ಏನ ಅವ್ರಿಗೆ ಆಯ್ತ?
ಹಾಂ ಹಾಂ ಇಲ್ಲ, ಅವ್ರಿಗೇನು ಬ ಬ ಅಡಚಣೆ ಬರ್ತಿದ್ದಿಲ್ಲ ರೀ.
ಹಾಂ ಹಾಂ
ಹಾಂ ಹಾಂ ಅವ್ರಿಗೆ ಒಟ್ಟು ಅಡಚಣೆ ಬಂದಿಲ್ಲ. ಅವ್ರು ಎಲ್ಲಿ ಇದು ಮಾಡ್ತಾರೆ ಅಲ್ಲಿ ಮಾಡ್ತಿದ್ರಿ.
ಹಾಂ ಹಾಂ ನಿಮಗೂ ಬಂದಿಲ್ಲ ರೀ ಅವಾಗ.
ನಮಗೂ ಅಡಚಣೆ ಯಾವಾಗೂ ಬಂದಿಲ್ಲ. ಹಾಂ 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 ಯಾರು ಸುತ್ತಮುತ್ತನಾರು ಯಾರು ಬೆಳೆ ತಿನ್ನಾಕತ್ರ ಮಾಡಿದ್ರೆ ಒಂದು ಜರ ಇದು ಮಾಡ್ತಾರೆ, ಅವೇನು ಇದು ಮಾಡ್ತಿದ್ದಿಲ್ಲ, ಅವ್ರು ಬಂದು ಮಾಡಿ ಹೋಗ್ಬಿಡ್ತಾರೆ.
ಹ್ಞೂ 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 ಹಾಂ ಇನ್ನು ಇನ್ನೊಂದು ರೀ, ಇನ್ನೊಂದು ನನ್ಗೆ ಅಂದ್ರೆ ಈಗ ಅಜ್ಜಗಳು ಅಂದ್ರೆ ಬಾಳುಮಾಮಗಳು ಕುರಿ ಬಂದಾಗ ರೀ ಇಲ್ಲಿ ನಿಮ್ಮಲ್ಲೇನ ಕುಣ್ತಿದ್ರಲ್ಲ ಕುರಿ, ಆಜು ಬಾಜುದವ್ರು ಯಾರೇ ನಮ್ಮ ಹೊಲ್ದಾಗು ಕುಣಸ್ರಿ ಹಿಂಗೆ ಅಜ್ಜಗಳು ಎಂದಿರ್ಬೇಕು ಕೇಳಿರ್ಬೇಕ್ರಲ್ಲ.
ಹಾಂ ಹಾಂ ಏ ಕೇಳಿರಂತಾರೆ ಕೇಳಿರಂತಾರೆ ಅವ್ರು ಏನದ ಅದು ಉತ್ತರ ಕೊಡಲಿಲ್ಲತ್ತಾರೆ ಕೊಡಲಿಲ್ಲತ್ತಾರೆ.
ಹಾಂ ರೀ, ಅಜ್ಜಗಳು ಕೊಡ್ಲಿಲ್ಲ ರೀ. ಹಾಂ, ಅಂದ್ರೆ ಒಟ್ಟು ಆ ಕಡೆಯಿಂದ ಬಂದ್ರಂದ್ರೆ ಇಲ್ಲಿ ಫಿಕ್ಸ್
ಅದು ನಾವು ಕೇಳೋದು ಅಲ್ಲಿ ನಮ್ಮಲ್ಲಿ ಅಲ್ಲೇ ಯಾಕೆ ಕುಣಿಸ್ತೀರಿ, ನಮ್ಮಲ್ಲಿ ಕುಣಿಸ್ರತ್ತ ಅಂದ್ರತ್ತ ಅವ್ರು ಅಂದರತ್ತ.
ಅಂದಾರ್ರಿ. ಹಾಂ ಹಾಂ
ಆದ್ರೆ ಅದು ಅಲ್ಲಿ ಯಾರು ಕುಣಿಸ್ಲಿಲ್ಲ. ಅದು ನಾವು ಅದ್ರ ಹೆಚ್ಚು ವಿಚಾರ ಮಾಡಲಿಲ್ಲ.
ಹ್ಞೂ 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 ಅವ್ರ ಮನುಷ್ಯನಾಗೂ ಬೇರೆ ಕಡೆ ಕುಣ್ಸ್ಬೇಕಂತ ಬಂದಿಲ್ಲ, ಬಟ್ ಅವ್ರು ಇಲ್ಲಿ ಬಂದು ಕುಣ್ಸಿದಾರ್ರಿ ಒಟ್ಟು.
ಅವರು ಏನೋ ನೆಟ್ಟಗೆ ಇಲ್ಲೇ ಬಂದು ಕೊಡು ಬೇರೆ ಇಲ್ಲ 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 ಬಂದಿಲ್ಲ, ಇಲ್ಲೇ ಕುಣಿಸ್ಯಾರ.
ಹಾಂ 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 ಹಾಂ
ನಾವು ಎಷ್ಟೋ ನಾವು ಎಷ್ಟು ವರ್ಷದಿಂದ ಅದು ಕಡಿಕ ಅವ ಅಪ್ಪಯ್ಯ ಜಾದವ ತಿಳಿ ಅಂತಿರಲ್ಲ, ಆ ವರ್ಷ ಒಂದು ಆ ಕಡೆ ಮೇವಿಲ್ಲ ಆತು.
ಹ್ಞೂ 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 ಹ್ಞೂ
ಆ ವರ್ಷ ಒಂದು ವರ್ಷ ನಮ್ಮಲ್ಲೇ ಊರೆಲ್ಲ ಮುಗಿಸಿ ಕಲಿಸಿದ್ರು.
ಹ್ಞೂ
ನಾ ಅಂದ್ರೆ ನಾ ನನಗೆ ಇದು ಮಾಡಿದ್ದಂಗೆ ನನಗೆ ಗೊತ್ತಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಈ ಸದ್ಯ ಅದನ್ನು ಎರಡು ಸಾವಿರ ಒಂದು ಎಷ್ಟಿದಾಗ ಇಲ್ಲಿ ಎಲ್ಲ ಊರೆಲ್ಲ ಕುಣಿಸಿವ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಇಲ್ಲಿ ಕುಣಿಸಿವ್ರಿ ಊರೆಲ್ಲ ಕುರಿ ಎಲ್ಲ.
ಕುರಿ ಒಂದು ತಿಂಗಳು.
ಅಂದ್ರೆ ಆ ಕಡೆ ಎಲ್ಲ ಮೇವು ಇಲ್ಲ ನಮ್ಮಲ್ಲಿ ಮೇವು ಆತ ಅಂತ ಅವ ಅಪ್ಪಯ್ಯ ಅಂದ, ಇಲ್ಲಿ ಕುಣ್ಸೋಣ ಕೇಳ, ಕುಣ್ಸೋನು ಕುಣಸೋ ಅಜಾನ್ ಕುರಿ ಆದ್ರೆ ಕುಣ್ಸೋನು ಎಲ್ಲ ಊರೆಲ್ಲ ಕುಣಿಸಿವ್ರಿ.
ಹಾಂ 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 ಹ್ಞೂ ಹಾಂ, ಎಲ್ಲಿ ಬೇಕಾದಲ್ಲಿ ಒಟ್ಟು.
ಎಲ್ಲಿ ಬ್ಯಾ ಈ ಕಡೆ ಕುಣಿಸಿದ್ವಿ, ಅದು ಊರು ಆಚೆ ಕುಣಿಸಿದ್ವಿ ರೀ, ಆಚೆ ಹೊಲ್ದಾಗ ಕುಣಿಸಿದ್ವು, ಯಾರು ಬೇಕಂತವ್ರು ಎಲ್ಲ ಕುಣಿಸಿದ್ರು ಎಲ್ಲ.
ಹಾಂ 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 ಕಣ್ಶೀರ್ ಕುರಿ.
ಹ್ಞೂ ಅದು ಅದು ಒಂದೇ ವರ್ಷ, ಅದು ಒಂದೇ ವರ್ಷ ಎಲ್ಲ ಅಜ್ಜನ ಕುರಿ ಕೊಂದವ್ರು.
ಹಾಂ ಹಾಂ, ಅದನ್ನು ಕುರಿ ಬಂದು. ಹಾಂ
ಇಲ್ಲ ವರ್ಷ ಮಾತ್ರ ನಮ್ಮ ಇದ್ರಾಗ ಕೊಂಡವ್ರು.
ಹಾಂ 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 ಒಟ್ಟು ವರ್ಷ ನಿಮ್ಮಲ್ಲೇನ ಕೊಂಡು.
ಹ್ಞೂ ವರ್ಷ ಜೂನ್ಗೆ ಏನು ಬರ್ತಾವ್ರಲ್ಲ ಮೊದಲೇ ತಳ ಇಲ್ಲೇ, ಅದನ್ನ ಮಾತ್ರ ಯಾರು ಯಾವಾಗೂ ಸ ಇದು ಮಾಡಿಲ್ಲ.
ಹಾಂ ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಈ ಆ ಕಡೆಯಿಂದ ಹೋಗಿಬಿಡ್ತಿದ್ರು ಆ ಕಡೆಯಿಂದ.
ಹಾಂ ಹಾಂ ಇಷ್ಟೊತ್ತು ಈಗ ನಮ್ಗೆ ಅಂದ್ರೆ
ಮತ್ತು ಅಜ್ಜನ ಕುರಿ ಯಾವ ವರ್ಷ ಬರಲಿಲ್ಲ ಅಂದ್ರೆ ನಮ್ದು ಇಲ್ಲಿ ಬರಗಾಲ ಐತಿ ತಿಳ್ಕೋದು.
ಹಾಂ ರೀ. ಹಾಂ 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 ಹಾಂ
ಹಿಂಗೆ ಹಿಂಗೊಂದು ನಮಗಿದ ಈಗ ನಮ್ಮ ಬತ್ತಂದ್ರೆ ನಮ್ಗೆ ಯಾವಾಗ ಸುಖ ಸುಖ ಅಲ್ಲ.
ಅದ ರೀ, ಅದ ಅದ ರೀ.
ಹ್ಞೂ
ಅಂದ್ರೆ ಅದನ್ನ ಕುರಿಗಳು ಈ ಕಡೆ ಬರಲಿಲ್ಲ ಅಂದ್ರೆ ಬರಗಾಲ ಐತೆ ಅನ್ಕೋ ನಾವು.
ಹಾಂ, ಒಂದು ಸ್ವಲ್ಪ ಬರಗಾಲ ಐತಿ ಅಂತ ತಿಳ್ಕೊ ತಿಳ್ಕೊಳಕ್ಕೆ
ಅಂದ್ರೆ ಮೇವಿನ ಅಭಾವದಿಂದ ಅವ್ರು ಆ ಕಡೆ ಹೋಗ್ತಾರ.
ಆ ಕಡೆ ಹೋಗುತ್ತಾರೆ. ಹಾಂ ಹಾಂ, ಅದು ನಮ್ಗೆ ಮುಂದೆ ಹಂಗೆ ಇದಾವೆ ಆಗ್ತಿತ್ತು ಆಗ್ತಿತ್ತು.
ಹಾಂ, ಅದ ಅದ ರೀ. ಹಾಂ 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 ಅಂದ್ರೆ ಒಟ್ಟಾರೆ ಇಲ್ಲಿ ಅಜ್ಜಗಳು ಒಟ್ಟು ಬಂದಾಗ ಇಲ್ಲೇ ಕುಂತು ಈ ಕಡೆಯಿಂದ ಅಂತ ಮುಂದೆ ಆ ಕಡೆ ಹೋಗ್ತಾರೆ.
ಹಾಂ ಹೌದು ಹೌದು. ಹಾಂ ಹಾಂ ಹಾಂ
ಮಹಾರಾಷ್ಟ್ರ ಬಿಟ್ರೆ ಕರ್ನಾಟಕದಾಗ ಮೊಟ್ಟ ಮೊದಲು ನಿಮ್ಮ ಹೊಲದಾಗ ಇಲ್ಲಿ ಬಂದು ಕುಂತು.
ಮೊಟ್ಟ ಮೊದಲ ಹಾಂ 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 ಹ್ಞೂ
ಇಷ್ಟೊತ್ತು ಅಜ್ಜಗಳ ಬಗ್ಗೆ ಭಾಳ ಹೇರಿ, ಅಂದ್ರೆ ಬಾಳುಮಾಮ ಅವ್ರ ಬಗ್ಗೆ ಭಾಳಷ್ಟು ಹೇರಿ.
ಹ್ಞೂ
ಯಾಕಂದ್ರೆ ನಿಮ್ಮ ಹೊಲ್ದಾಗ ಬಂದು ಕುಣ್ತಿದ್ದು ಅವ್ರನ್ನ ನೀವು ನೋಡಿದ್ದೀರಿ, ನಿಮ್ಮ ತಂದೆಯವ್ರು ನೋಡಿದ್ದಾರೆ.
ಹೌದು. ಹ್ಞೂ
ಆಮೇಲೆ ನಿಮ್ಮ ಮನೆಯಿಂದ ಅನೇ ಅವರಿಗೆ ಪ್ರಸಾದ ಮಾಡ್ಕೊಂಡು ಬರ್ತೀರಿ.
ಹ್ಞೂ
ಅಂದ್ರೆ ಪ್ರಸಾದಿಗೆ ಏನು ನೀವು ತರ್ತೀರಿ ಅದನ್ನೇ ತಿಂತೀರಿ ಅಜ್ಜಗಳು?
ಅದನ್ನ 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 ಹಾಂ ಸ್ಪೆಷಲ್ ಏನು ಮಾಡ್ತಿದ್ದಿಲ್ಲ ನಾವು.
ಅದನ್ನ ತೊಗೋತೀರಿ. ಅವ್ರಿಗೆ ತಾನು ಸ್ಪೆಷಲ್ ಏನು? ಹಾಂ ಹಾಂ ಹಾಂ
ಅಡುಗೆ ಮಾಡ್ಕೊಂಬರ್ತಿದ್ರೆ ಮತ್ತು ಮನ್ಯಾಗ ಅದು ಅವಾದ ತೊಗೊಂಬರ್ತಾರೆ, ಅದನ್ನ ಇದು ಮಾಡ್ತಾರೆ.
ಹಾಂ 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 ಒಟ್ಟು ಏನು ನೀವು ತೊಗೊಂಡು ಬರ್ತೀರಿ ಅದನ್ನ ಎಲ್ಲ ಭಕ್ತರ ಜೊತೆ ಅದ ಇದ ಬೇಕು ಅದ ಬೇಕು ಏನು ಒಟ್ಟ ಇಲ್ಲ.
ಅದು ಅದೇನು ಮಾಡ್ತಾರೆ ಒಟ್ಟು. ಹಾಂ, ಅದು ಇದೇ ಬೇಕು ಇದೇ ಬೇಕಂತ ಏ ಅದೇನು ಯಾರಿಲ್ಲ, ಎಲ್ಲ ಅದೇನಿಲ್ಲ.
ಹಾಂ, ಏನು ಇದ್ದದ ತಿಂದು.
ಅದು ಇದ್ದದ್ದು ಪ್ರಸಾದ ಅಂತಾರೆ ಅವ್ರು.
ಹಾಂ ಹಾಂ ಹಾಂ
ಹಿಂಗೆ ಅವ್ರ ಅವ್ವ ಹೇಳೋದ್ರು ಇದ್ದದ್ದೆಲ್ಲ ಏನು ಓದೋದು ಮಾಡ್ತಾರಲ್ಲ, ಪ್ರಸಾದ ಏನು ಕೊಡ್ತೀವೋ ಅದು ತಿಂತಾರೆ ಅವ್ರು.
ಹಾಂ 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 ಅದನ್ನ ತಿಂತೀರ, ಅದೇ ಬೇಕೈತೆ.
ಅದು ಇದೇ ಬೇಕು ಅದೇ ಬೇಕು ಅಂತ ಇರಲ್ಲ,
ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಹಂಗೇನ ಇಲ್ಲ.
ಒಟ್ಟು ಏನು ಅದು ಇದತ್ತ ಏನಿಲ್ಲ, ಒಟ್ಟು ಏನು ತರ್ತಾರ ಅದನ್ನೆಲ್ಲ ತಿಂದು.
ಏ ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ, ಅವ್ರಿಗೇನು ಮುಖ್ಯ ಹೊತ್ತು ಪ್ರೀತಿ ಮುಖ್ಯ ಹೊತ್ತು.
ಹಾಂ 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 ಹಾಂ
ಈ ಉಳ್ಕೆದೇನೋ ಮುಖ್ಯ ಅಲ್ಲ, ಭಕ್ತಿ ಮುಖ್ಯ, ಭಕ್ತಿ ಮುಖ್ಯ.
ಹಾಂ ಭಕ್ತಿ ಮುಖ್ಯ. ಹಾಂ ಹಾಂ
ಹಾಂ, ಭಯ ಭಕ್ತಿ ಏನೈತಿಲ್ಲ ಇದು ಭಾಳ ಯಾವ ಯಾವ ಮಹಾತ್ಮಗೆ ಆದ್ರೂ ಭಯ ಭಕ್ತಿ ಏನೈತಿಲ್ಲ ಇದು ಮುಖ್ಯ.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಯಾರು ರೊಕ್ಕ ಕಾಳ ಕಡಿ ಊಟ ಪಟ ಇವು ಇದೆಲ್ಲ ಇದೆಲ್ಲ ನೋಡೋಕೆ ಅವ್ರ ಮಹಾತ್ಮನ ಅಲ್ಲ.
ಹ್ಞೂ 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 ಹ್ಞೂ
ಅವ ಮೇನ್ ಮಹಾತ್ಮ ಯಾವ ಅಂದ್ರೆ ಭಯ ಭಕ್ತಿ ಯಾರ ಕಡೆ ಬೇಡ್ತಲ್ಲ ಅವ ಮಹಾತ್ಮ.
ಹಾಂ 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 ಹಾಂ
ಇದು ಇದ ಇದು ಹಾಂ, ಅದು ಕೊಡು ಇದು ಕೂಡ ನಾವು ಅವ ಮಹಾತ್ಮನ ಅಲ್ಲ.
ಅದ ಇದಾತ ಏನಿಲ್ಲ. ಅಲ್ಲ ಅಲ್ಲ ಅಲ್ಲ. ಹಾಂ ಹಾಂ ಕೊಟ್ಟದ್ದನ್ನು ಸ್ವೀಕಾರ ಮಾಡ್ಕೋರ.
ಹ್ಞೂ ಹಾಂ, ಅದ್ರಾಗ ಭಾವ ಹೆಂಗೈತಿ ನೋಡ್ಬೇಕು.
ಹಾಂ ಹಾಂ ರೀ.
ನಾವೇನಿದ ಮಾಡ್ತೀವಲ್ಲ, ನಾವು ಅವ್ರಿಗೆ ಶರಣಾಗತಿ ಹೆಂಗೈತವಲ್ಲ, ನಮ್ಮ ಭಾವ ಹೆಂಗಿದಾವು, ಆ ಭಾವನ ಬಂಗಾರ ಆಗತೈತಿ.
ಹ್ಞೂ ಹಾಂ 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 ಭಕ್ತಿ ಆಗಿ.
ಭಾವನ ಭಕ್ತಿ ಭಕ್ತಿ ಆ ಭಕ್ತಿ ನಮ್ಮ ನಮ್ಗೆ ಚಲೋ ಬೇಕು.
ಹ್ಞೂ ಹಾಂ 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 ಸ್ವಾರ್ಥ ಇರ್ಬಾರ್ದು.
ನಿಸ್ವಾರ್ಥ ಬೇಕು, ಸ್ವಾರ್ಥ ಇರಬಾರ್ದು, ಸ್ವಾರ್ಥ ಇರಬಾರ್ದು.
ಹ್ಞೂ
ಸ್ವಾರ್ಥದ ಏನೈತಿ ಕೆಲವೊಂದು ದಿವ್ಸ ಅಟ್ಟ ಇರ್ತೈತಿ, ನಿಸ್ವಾರ್ಥ ಐತಿ ಪರಂಪರೆ ಇರ್ತೈತಿ, ನಿಸ್ವಾರ್ಥ ಏನೈತಿ ಪರಂಪರೆ ಇರ್ತೈತಿ.
ಹಾಂ ಪರಂ ಕರೆಕ್ಟ್ ಐತೆ. ಹಾಂ ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅದು ನಿಸ್ವಾರ್ಥ ಭಕ್ತಿನೇ ಇರ್ಬೇಕು.
ಹಾಂ, ನಿಸ್ವಾರ್ಥ ಭಕ್ತಿ ಬೇಕು.
They almost ಎಲ್ಲ ದೇವ್ರು ಬಯಸೋದ ನಿಸ್ವಾರ್ಥ ಭಕ್ತಿ.
ಹಾಂ ಹಾಂ
ಕರೆಕ್ಟ್ ರೀ. ಅಂದ್ರೆ ಈಗ ಈಗ ನೀವು ಭಕ್ತಿ ಬಗ್ಗೆ ಹೇಳಾಕತ್ತೀರ ನನ್ನ, ಈಗ ಬಾಳುಮಾಮ ಅವ್ರ ಬಗ್ಗೆ ಸಾಕಷ್ಟು ಹೇಳ್ರಿ ನಾವು.
ಹಾಂ ಹಾಂ
ಬಟ್ ಸ್ಟಾರ್ಟಿಂಗ್ದಾಗ ನಾವು ನಿಮ್ಮ ಮನೆಗೆ ಬಂದಾಗ ಕೆಲವೊಂದಿಷ್ಟು ನಾವು ನಿಮ್ಮ ಮನ್ಯಾನ ಪುಸ್ತಕ ಆಯಿತು, ನಿಮ್ಮ ವಾತಾವರಣ, ಮನೆ ವಾತಾವರಣ ನೋಡಿದಾಗ ಆ, ಆಧ್ಯಾತ್ಮ ಬಗ್ಗೆ ಬಹಳಷ್ಟು ನಿಮ್ಮ ಫ್ಯಾಮ್ಲಿಗೆ ನಂಟೈತಿ ಅನ್ನೋದು ನಮಗೆ ಗೊತ್ತೈತ್ರಿ.
ಹಾಂ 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 ಐತಿ ಐತಿ ಐತಿ.
ಆ, ನೋಡ್ರಿ ವೀಕ್ಷಕರ, ನಾವು ಆ, ಈಗ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಸರ್ಗಳು ಈಗ ಹೊಲಕ್ಕೆ ಬಂದೆವು, ಬಟ್ ಸ್ಟಾರ್ಟಿಂಗ್ ಬಂದಾಗ ಅವ್ರ ಮನೆಗೆ ಹೋಗಿದ್ದು, ಮನ್ಯಾಗ ಭಾಳಷ್ಟು ಪುಸ್ತಕಗಳು ಸಂಗ್ರಹಣೆ ಮಾಡಿದಾರೆ. ಸೊ ಅವರು ಅದ್ರಾಗ ನಾವು ನೋಡಿದ ಮ್ಯಾಗ ಮತ್ತು ಅಲ್ಲಿ ಇರ್ತಕ್ಕಂಥ ಅವ್ರ ಮನ್ಯಾನ ಫೋಟೋಸ್ ಆಗಿರ್ಬೋದು, ಅವು ಇವು ನೋಡಿದಾಗ ಆಧ್ಯಾತ್ಮದ ಜೊತೆ ಭಾಳಷ್ಟು ಒಡನಾಟ ಇರೋ ಒಂದು ಕುಟುಂಬ ಅಂತ ನಮ್ಗೆ ಅನಿಸ್ತು ಸರ್ಗಳ ಮನೆಯದು. ಹಾಗಾಗಿ ಆ, ಈಗ ಆಧ್ಯಾತ್ಮ ಬಗ್ಗೆ ಆ, ಯಾವ ಟೈಮ್ದಿಂದ ಅಂದ್ರೆ ನಿಮ್ಮ ಈಗ ಅಜ್ಜ ಆಯಿತು ಅಥವಾ ನಿಮ್ಮ ತಂದೆ ಆಯ್ತು ರೀ, ಅಥವಾ ನಿಮ್ಮ ಅಜ್ಜಾರ ಆಯಿತು, ಅಥವಾ ಅವ್ರ ಅಜ್ಜಾರ ಕಾಲದಿಂದ ಈ- ಇದು ಆಧ್ಯಾತ್ಮದ ಜೊತೆ ನಂಟು ಹೆಂಗೆ ಬೆಳೀತಾರೆ ನಿಮ್ಗೆ?
ಮೊದಲಿಂದ ನಮ್ಮ ಅಜ್ಜಾರಿಂದ ಭಕ್ತಿ ಮಾರ್ಗದಾಗ ಇದ್ರು ಅವ್ರಲ್ಲಿ.
ಹಾಂ, ಅಂದ್ರೆ ನಿಮ್ಮ ತಂದೆಯವರ ತಂದೆಯಿಂದ.
ಯಾ ಅಂದ್ರೆ ದೇವರಿಗೆ ತಂದೆ ದೇವರಿಗೆ ದೇವರ ಅಪ್ಪ ಅವರ ಇವು ನಂಬ್ತೀರ.
ಹಾಂ
ನಮ್ಮ ಫಾದರ್ದಿಂದ ಏನಾತ್ರಿ, ಐವತ್ತಾರು ಆರರಿಂದ ಈ ಕಡೆ ಅವ್ರು ಅಡವಿ ಸಿದ್ದೇಶ್ವರ ಹತ್ರ ಒಂದು ನಮ್ಮಲ್ಲಿ ಇವ್ರು ಬಂದ್ರು, ಮಹಾತ್ಮರು ಇದ್ರು ಅವ್ರು.
ಹಾಂ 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 ರೀ.
ಅವ್ರು ನಿಜಗುಣ ಶಾಸ್ತ್ರ ಇದ ಮಾಡ್ತಾರೆ ಅವರು.
ಹಾಂ ರೀ.
ಆದ್ರೆ ಅವರ ತಗದು ಭಾಳ ಶಿಷ್ಯರು ಅವರು.
ಹಾಂ ಹಾಂ
ಅವ್ರು ಇಲ್ಲಿ ಮ- ನಿಜಗುಣ ಶಾಸ್ತ್ರ, ಸರ್ಪಭೂಷಣ ಕೈವಲ್ಯ ಪದ್ಧತಿ ಇದನ್ನೆಲ್ಲ ನಡೆಸ್ತಾರೆ ಅಂತ ಅಪ್ಪ ಅವ್ರದ್ದು ಆ ಕಡೆ ಲಕ್ಷ ಹೊತ್ತು ಲಕ್ಷ ಹೊತ್ತು ಐವತ್ತಾರಾಗ ದೇವ್ ಬಿಟ್ರು ಅವ್ರು.
ಹಾಂ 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 ರೀ.
ದೇವ್ ಬಿಟ್ರು ಮತ್ತು ಅದನ್ನು ಪ ಅವರು ಪುಣ್ಯಾರಾಧನೆ ಅಂತೇಳಿ ಸಪ್ತಾಹ ಮಾಡಾಕತ್ತಾರ.
ಹಾಂ ಹಾಂ ಹಾಂ
ಸಪ್ತಾಹ ಮಾಡಾಕತ್ತಾರ ಕ ಮಹಾತ್ಮನ ಕರೆದೆವು, ಕರ್ಕೋತ ಬಂದ್ರು.
ಹ್ಞೂ ಹ್ಞೂ
ಕೆಲವೊಂದು ಅಂದ್ರೆ ಅರವತ್ತೆರಡರಿಂದ ಈ ಕಡೆ ಆ, ನಮ್ಮ ಊರಾಗ ಚಲೋ ಆತು.
ಹ್ಞೂ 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 ಹ್ಞೂ
ಅರವತ್ನಾಲ್ಕರಾಗ ರೀತಿ ದೊಡ್ಡ ಪ್ರಮಾಣದಾಗ ಮಾಡಿದ್ರು. ಅಂದ್ರೆ ನಮ್ಮ ಅಪ್ಪ ಅವ್ರ ಸ್ವಾಮಿಗಳು ಇದ್ರು, ಸ ಸದಾನಂದರ ಹತ್ರ ಮತ್ತು ಇದ್ರು, ಕಾಡಪ್ಪ ಜೊತೆ ಇದ್ರು.
ಹ್ಞೂ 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 ಹ್ಞೂ
ಮುಂದೆ ಅಪ್ಪ ಅವ್ರು ಅದ ಇವರು ಈ ಮುಖ್ಯಸ್ಥದಾಗ ಒಂದು ಥೋಡೆ ಮಂದಿ ಇದ ಆ,
ಅಂದ್ರೆ ಎಲ್ಲರೂ ಕೂಡ್ಕೊಂಡು ಇದನ್ನ ಮಾಡಕತ್ತೀರಿ, ಪ್ರವಚನ ಮಾಡಕತ್ತೀರಿ ನಿಮ್ಮ ಊರಾಗ ರೀ.
ಪ್ರವಚನ ಮಾಡ್ತಾರೆ ಪ್ರವಚನ ಮಾಡ್ತಾರೆ. ಅಂದ್ರೆ ಯಾರ್ಯಾರು ತರಿಸೋದ ಅವರೆಲ್ಲರೂ ಕೂಡಿ ಒಮ್ಮೆ ಏನು ಮಾಡ್ರು, ಕಾದ್ರೊಳಗೆ ಹೋದ್ರು.
ಹಾಂ ಹಾಂ
ಕಾದ್ರೊಳ್ಯಾಗ ಒಂದು ಮಠ ಐತ್ರಿ, ಅಲ್ಲಿ ಅದೃಶ್ಯ ಶಿವಗಳದೈತ್ರಿ.
ಹಾಂ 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 ಹಾಂ
ಅದು ಮ ಪರಂಪರ ಅಂದ್ರೆ ಅದು ಹೆಂಗಂದ್ರೆ ಅಡವಿ ಸಿದ್ದೇಶ್ವರ ಪರಂಪರ.
ಹಾಂ
ಈ ನಮ್ಮ ಅಂಕಲಿಗೆ ಅಡವಿ ಸಿದ್ದೇಶ್ವರ ಅವ್ರ ಅವತಾರನ ದತ್ವಾಡ ಬಾಬಾ ಮಹಾರಾಜರು, ಅವ್ರ ಬಾಬಾ ಮಹಾರಾಜರನ್ನ ಅವ್ರ ಶಿಷ್ಯರನ್ನ ಅದೃಶ್ಯಗಳು, ಅದೃಶ್ಯಗಳ ಶಿಷ್ಯರನ್ನ ಮತ್ತು ಇವ್ರ ಅಪ್ಪಯ್ಯಜಾರು, ಅಪ್ಪಯ್ಯ ರಾಜರ ಶಿಷ್ಯರನ್ನ ಮತ್ತು ಈ ಕಡೆ ಎಲ್ಲ ಪರಂಪರೆ ಹಿಂಗೆ ಬರ್ತದೆ, ಹಿಂಗೆ ಬರ್ತದೆ.
ಹಾಂ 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 ಹ್ಞೂ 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 ಅಂದ್ರೆ ಈಗ ಯಾವ್ಯಾವ ಸ್ವಾಮಿಗಳ ಜೊತೆ, ಅಜ್ಜಗಳ ಜೊತೆ ನಿಮ್ಮದು ಒಡನಾಟಿತ್ತು?
ಹಾಂ,
ನಿಮ್ಮ ಮನೆಗೆ ಯಾವ ಸ್ವಾಮಿಗಳು ಬರ್ತಿದ್ರು?
ನಮ್ಮ ನನಗೆ ನಾ ನಾನು ನನ್ನ ಎಂಟನೇ ವರ್ಷದಿಂದ ಒಡನಾಟ ನನಗೆ.
ಹಾಂ ಹಾಂ ಹಾಂ
ಯಾವ್ದು ರೀ ನಮ್ಮ ಅಂದ್ರೆ ಅರವತ್ನಾಲ್ಕರಾಗ ಅಂದ್ರೆ ಇವ್ರು ಬಂದ್ರು, ಅಪ್ಪಯ್ಯಜಾರು ಬಂದ್ರು ನಮ್ಮ ಮನೆಗೆ.
ಹ್ಞೂ ಹ್ಞೂ
ಅವ್ರು ಬಂದರು, ಮನ್ಯಾಗ ಬಂದರು, ನಮ್ಮ ಅಪ್ಪ ಅವ್ರ ಅದ ಇದು ಮಾಡ್ರು.
ಹ್ಞೂ
ನಾವೆಲ್ಲರೂ ಕೂಡಿ ಅದು ಪೂಜಾ ಪುನಸ್ಕಾರ ಮಾಡಿ ಅವರು ದಿ ದೀಕ್ಷೆ ಅವರ ಅಪ್ಪ ಅವ್ರಿಗೇನೋ ಇದು ಮಾಡಿಕೊಟ್ರು, ದೀಕ್ಷೆ ದೀಕ್ಷಾ ಕೊಟ್ರು ಏನು ಮಾಡಿ ಒಟ್ಟು ಮಾಡ್ರಿ.
ಹ್ಞೂ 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 ಅಂದ್ರೆ ನಿಮ್ಮ ಅಪ್ಪ ಅವ್ರಿಗೆ ದೀಕ್ಷಾ ಕೊಟ್ರು, ಅಜ್ಜಾರಿಗೆ ಕೊಟ್ಟಿರ್ಪ ಎಲ್ಲ?
ಅಪ್ಪಾರ ಅಪ್ಪಾರ ರೀ
ನಿಮ್ಮ ಅಕ್ಕ ಅಪ್ಪಾರಿಂದನೇ, ಅಂದ್ರೆ ನಿಮ್ಮ ತಂದೆಯವರಿಂದನೇ ದೀಕ್ಷೆ.
ಈ ಕಡೆ ಈ ಕಡೆ ಹಾಂ ಹಾಂ.
ಹಾಂ ಹಾಂ ಹಾಂ
ಮತ್ತು ಇವ್ರು ಮೊದಲಿಂದ ಆ ಥರದ ಆಧ್ಯಾತ್ಮ ಇದಾಯ್ತು ರೀ, ಅದು ಇದಾಯ್ತು.
ಹಾಂ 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 ಹಾಂ
ಅವರಿಗೆ ಅವ್ರಿಗೆ ಮಾಡ್ರು, ಅವ್ರು ಕೂಡ ನಾವು ಇದ್ವು, ಅವ್ರ ಆಶೀರ್ವಾದ.
ಹಾಂ.